ಇದು ನಾಲ್ಕನೇ ಜಾಗ ಇವತ್ತು. ಇವತ್ತು ನೆಟ್ವರ್ಕೇ ಸರಿ ಇಲ್ಲ ಗುರು, ಭಾಳ ನೆಟ್ವರ್ಕ್ ಸಮಸ್ಯೆ. ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ಲ ಬನ್ನಿ, ಬೇಗ ಬೇಗ ಜಾಯ್ನ್ ಆಗಿ. ನಾವು ಇವತ್ತು ಅಂದ್ಕೊಂಡಿದ್ದೆ ಒಂದು, ಆಗ್ತಿರೋದೇ ಒಂದು. ಇವತ್ತು ಯಾಕೋ ಒಂದು ಲೈಕ್ ಬಂತು, ಬಟ್ ಜನನ ತೋರಿಸ್ತಿಲ್ಲ. ಮೊಬೈಲಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ. ಯಾಕೆ ಯಾಕೋ ಕಾಣೆ ನಾನು. ಕೇಳ್ತಾ ಇದೆಯಾ ಯಾರಿಗಾದರೂ? ಎಸ್ ಅಂತ ಹಾಕಿ, ನೋ ಅಂತ ಹಾಕಿ, ಲೈಕ್ ಮಾಡಿ. ಯಾರು ಇನ್ನು ಲೈಕ್ ಮಾಡಿಲ್ಲ, ಲೈಕ್ ಮಾಡಿದ್ದು. ನಾಲ್ಕನೇ ಸತಿ ಬರ್ತಾ ಇರೋದು ಇವತ್ತು ಲೈವಿಗೆ. ನಾಲ್ಕು ಸರಿಂದ ಪ್ರಾಬ್ಲಮ್ ಆಯಿತು, ಮೂರನೇ ಸತಿ ಪ್ರಾಬ್ಲಮ್ ಆಗಿ ನಾಲ್ಕನೇ ಸತಿ ಬರ್ತದೆ. ಈಗಾದರೂ ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ? ಎಸ್ ಆರ್ ನೋ ಅಂತ ಹಾಕಿ. ಯಾರೋ ಒಬ್ರು ಬಂದರು. ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು? ಎಸ್ ಆರ್ ನೋ ಅಂತ ಹಾಕಿ. ನೆಟ್ವರ್ಕ್ ಸಮಸ್ಯೆ ಭಾಳ ಇದೆ. ಎಸ್ ಆರ್ ನೋ ಅಂತ ಹಾಕಿ. ಕೇಳಿಸ್ತಾ ಇದ್ರೆ ಎಸ್ ಅಂತ ಹಾಕಿ, ಕೇಳಿಸ್ತಾ ಇಲ್ಲ ಅಂದ್ರೆ ನೋ ಅಂತ ಹಾಕಿ. ದೇವಿಯವರು ಎಸ್ ಅಂತ ಹೇಳಿದ್ದಾರೆ. ಕೇಳಿಸ್ತಾ ಇದೆ ದೇವಿಯವರೇ? ದೇವ್ರ ದೇವಿಯವರಿಗೆ ಕೇಳಿಸ್ತಾ ಇದೆ. Thanks ದೇವಿಯವರೇ ಪ್ರತಿಕ್ರಿಯೆ ನೀಡಿದ್ದಕ್ಕೆ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಡಶರಿ ಅವರು ಎಸ್ ಅಂತವ್ರೆ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಡಬಲ್ ಟ್ಯಾಪ್ ಸ್ಕ್ರೀನ್ ಮೇಲೆ ಎರಡು ಸತಿ ಡಬಲ್ ಟ್ಯಾಪ್ ಮಾಡಿ. ನಾನು ಏನು ತೋರಿಸ್ತದಲ್ಲ ಇಲ್ಲಿ ಈ ಸ್ಕ್ರೀನಲ್ಲಿ ಏನು ನನ್ನ ಕೈ ಕಾಣ್ತೀರಾ, ನಮ್ಮ ಕೈ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಕೆಲವೊಬ್ಬರಿಗೆ ಆಪ್ಷನ್ ಸಿಗುತ್ತೆ, ಕೆಲವೊಬ್ರಿಗೆ ಆಪ್ಷನ್ ಇಲ್ಲ ಅಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿ ಲೈಕ್ ಮಾಡಿ. ಎರಡು ಲೈಕ್ ಬಂತು, thank you. Devil ಅವರು ಬರಲಿ ಅಲ್ವಾ? ಏನು ಕ್ವಶನ್ ಆನ್ಸರ್ ಕೇಳದೆ ಎಲ್ಲ ತೋರಿಸ್ತೀನಿ, ಎಲ್ಲ ಕಾಣಿಸಲ್ಲ. ನೆಟ್ವರ್ಕ್ ಸಮಸ್ಯೆ ಬರ್ತಿದೆ ಇವತ್ತು, ಬಹಳ ಬಹಳ ತೊಂದರೆ ಆಗ್ತಿದೆ. ಬೇಜಾರು ಮಾಡ್ಕೋಬೇಡಿ, ಕ್ಷಮೆ ಇರಲಿ. ನಾನು ನನ್ನ ಕಡೆಯಿಂದ ಆದಷ್ಟು ಪ್ರಯತ್ನ ಪಡ್ತಿದ್ದೀನಿ. ನಿಮ್ಮ ಸಪೋರ್ಟು ನಮ್ಮ ಮೇಲಿದೆ, ಭಾಳ ಭಾಳ ಖುಷಿ ಆಯಿತು. ಸುಮಾರು ನಾಲ್ಕು ಸತಿ ಸಮೇತ ಇವತ್ತು ಹಿಂಗಾಗ್ಬಿಡ್ತು. ಏನು ಮಾಡೋದು, ಟೈಮ್ ಬ್ಯಾಡ್ ಆದರೆ ಟೈಮ್ ಬ್ಯಾಡಲ್ಲ, ಇವತ್ತು ನೆಟ್ವರ್ಕ್ ಬ್ಯಾಡ್. ಏನಂತೀರಿ?
ಭಾಳ ನೆಟ್ವರ್ಕಿನ ತೊಂದರೆ ಯಾಕೋ ಇವತ್ತು ಭಾನುವಾರ, ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾರಲ್ಲ, ಅದಕ್ಕಿರ್ಬೋದಾ? ನಿಮ್ಮ ಅಭಿಪ್ರಾಯ ಏನು ಹೇಳಿ ನೋಡೋಣ. ಮೂರು ಜನ ಇದ್ದೀರಾ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ, ಇನ್ನೊಂದು ಲೈಕ್ ಬರಲಿ. ಹೊಲಕ್ಕೆ ಬಂದ್ಬಿಟ್ನಪ್ಪ, ಎಲ್ಲೂ ನೆಟ್ವರ್ಕ್ ಸಿಗಲಿಲ್ಲ. ಈಗಾದರೂ ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ? ಮೂರು ಜನ ಇದ್ದೀರಾ, ಹೈಡಲ್ಲಿದ್ದರೆ ಹಾಯ್ ಅಂತ ಹೇಳಿ. ಈಗ ಎರಡಾಯಿತು, ಎರಡು ಮೂರಾಯಿತು, ಮೂರು ಎರಡಾಯಿತು. ಕೇಳಿಸ್ತಿದ್ಯಾ? ಕಾಣಿಸ್ತಿದ್ಯಾ ನಮ್ಮ ಹಾಯ್ ಡಶಿರವರೇ? Hi hi, hello hello hello. ನೋಡಿ ನೋಡಿ ನೋಡಿ, ನಾನು ಇವಾಗ ಹತ್ತಿರದ ಹೊಲದಲ್ಲಿದ್ದೇನೆ. ಕಾಣ್ತಾ ಇದೆಯಾ? ನಾಲ್ಕು ಜನ ಇದ್ದಾರೆ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ನಮ್ಮ ನೆಟ್ವರ್ಕ್ ಸಮಸ್ಯೆ ಇದೆ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಲೈವ್ ಸೆಷನ್ ಎಷ್ಟು ಸಾರಿ ಇವತ್ತು ಆವಾಗ ಹೇಳೋಣ. ಶಿವ ಅವ್ರು ಬಂದ್ರು. ಹಾಯ್ ಶಿವ ಅವರೇ. Tamil don't know brother, Tamil I don't know brother, but something you sent I didn't understand. It's fine. Double tap and like brother. Shiva ಅವರು ಬಂದಿದ್ದಾರೆ. ಹಲೋ ಗೆಳೆಯರೇ, ಕೇಳಿಸ್ತಿದ್ರೆ? ಕೇಳಿಸ್ತಿದ್ಯಾ? ನಾಲ್ಕರಿಂದ ಎರಡಾಯಿತು. ಮತ್ತೆ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ. ಅವರು ಕೂಡ ನಮ್ಮ ನೆಟ್ವರ್ಕ್ ಇದ್ದಂಗೆ. ಇವತ್ತು ನೆಟ್ವರ್ಕ್ ಹೆಂಗೆ ಕೈ ಕೊಡ್ತಾ ಇತ್ತಲ್ಲ, ಹಂಗೆ ಅವ್ರನ್ನು ಕೂಡ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತವ್ರಿ. ಹೋಗ್ಲಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ನೆಟ್ವರ್ಕು ಸಮಸ್ಯೆ ಎಲ್ರಿಗೂ ಇದೆ ಇವತ್ತು. ರಿಸ್ಕು ರಸ್ಕ್ ಆಗಲಿ ಇವತ್ತು. ಐದು ಜನ ಬಂದಿದ್ದಾರೆ. ಹಾಯ್ ಹಲೋ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಲೈವಿನ ಕಸರತ್ತು ಇವತ್ತು. ಇವತ್ತು ನೀವು ಇರಬೇಕಾಗಿತ್ತು ಲೈವಲ್ಲಿ, ಯಾರೆಲ್ಲ ಇವಾಗ ಜನ ಇದ್ರ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಪ್ಪ. ಸಪೋರ್ಟ್ ಕೇಳಿ ಹೋಗಬೇಡಿ, ಸಪೋರ್ಟ್ ಮಾಡ್ತಾರೆ. ಬಟ್ ಸಪೋರ್ಟ್ ಸಪೋರ್ಟ್ ಅಂತ ಕೇಳ್ತೀರಾ, ಸಪೋರ್ಟ್ ತಗೊಳ್ತೀರಾ, ಅನ್ಸಪೋರ್ಟ್ ಮಾಡ್ತೀರಾ. ಆಗಿದ್ದರೆ ದಯಮಾಡಿ ಬರಬೇಡಿ, ಪರವಾಗಿಲ್ಲ, ತೊಂದರೆ ಏನಿಲ್ಲ. ಬೇರೆಯವ್ರಿಗೂ ಕೂಡ ಆ ಥರ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸಪೋರ್ಟ್ ಅಂತ ಸಪೋರ್ಟ್ ತಗೊಳ್ತಾರೆ, ಸಪೋರ್ಟ್ ತಗೊಂಡ್ಮೇಲೆ ಅನ್ಸಪೋರ್ಟ್ ಮಾಡ್ತಾರೆ. ಇದು ಕಾಮನ್ ಆಗಿಬಿಟ್ಟಿದೆ ಜನಕ್ಕೆ. But karma will return, don't worry. ಯಾರಿಗೆಲ್ಲ ಈ ಥರ ಸಮಸ್ಯೆ ಆಗ್ತಿದೆ, ಅವ್ರವ್ರು ಮಾಡಿದ್ದವ್ರವ್ರಿಗೆ ವಾಪಸ್ ಸಿಕ್ಕೇ ಸಿಗುತ್ತೆ.
ಏನಂತೀರಿ? ಎಸ್ ಆರ್ ನೋ ಅಂತ ಹಾಕಿ. ನನಗೆ ಯಾವುದೇ ಮೆಸೇಜ್ ಬರ್ತಾ ಇಲ್ಲ, ಯಾಕಂದರೆ ಇವತ್ತು ಭಾಳನೇ ನೆಟ್ವರ್ಕ್ ಇಶ್ಯೂ ಇದೆ. ಆರು ಜನ ಇದ್ದಾರೆ ಅಂತ ತೋರಿಸ್ತಿದೆ, ಆದರೆ ಆರು ಲೈಕ್ ಬಂದಿಲ್ಲ, ಎರಡೇ ಲೈಕ್ ಬಂದಿದೆ. ಪ್ಲೀಸ್ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಇನ್ನು ಲೈಕ್ ಮಾಡಿಲ್ಲ ಅಂದರೆ ಇನ್ನೂ ಲೈಕ್ ಮಾಡಿ, ಸಪೋರ್ಟ್ ಮಾಡಲಿಲ್ಲ ಅಂದರೆ ಇನ್ನೂ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳಿಗೆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಲೋ, ಹಾಯ್, ಕೇಳಿಸ್ತಿದ್ಯಾ? ಯಾವುದೇ ಪ್ರತಿಕ್ರಿಯೆ ಇಲ್ಲ ಆ ಕಡೆಯಿಂದ. ನಾಲ್ಕು ಜನ ಇದ್ದಾರೆ, ಎಲ್ಲ ಹೈಡಲ್ಲಿದ್ದಾರಾ ಇದ್ದಾರಾ ಇಲ್ವಾ ಗೊತ್ತಿಲ್ಲ, ಬಟ್ಟಲ್ಲಿದ್ದಾರೆ. ದೇವಿಯವರು yes, hello hello, yes yes ಇದೀವಿ ಅಂತಿದ್ದಾರೆ. ನಮಗೆ ಕಾಣಿಸುವ ಮರ, ಗಿಡ, ಬಳ್ಳಿ, ಪಶು, ಪಕ್ಷಿ, ಪ್ರಾಣಿ ಎಲ್ಲ ತೋರ್ಸಕ್ಕೆ ಟ್ರೈ ಮಾಡ್ತೀವಿ ಇವತ್ತು. ನೋಡ್ಕೊಂಬಿಡಿ, ನಾವು ಸ್ವಲ್ಪ ಹೊಲದಲ್ಲಿದ್ದೀವಿ. ನೆಟ್ವರ್ಕ್ ಸಮಸ್ಯೆ ನಾಲ್ಕು ಬಾರಿ ಸತತ ಮೂರು ಬಾರಿಯಾಗಿ ಈಗ ನಾಲ್ಕನೇ ಬಾರಿ ನಮ್ಮ ಲೈವಿಗೆ ಸಮಸ್ಯೆ. ನೋಡ್ಬೋದು ನಿಸರ್ಗ ಎಷ್ಟು ಚೆನ್ನಾಗಿದೆ, ಪರಿಸರಿ ಪರಿಸರ ಕಾಣಿಸ್ತಾ ಇದೆಯಾ? ಇವತ್ತು ನಾನು ಹೊಲ್ದಾಗ ಬಂದಿದ್ದೀನಿ ಲೈವ್ ಮಾಡೋಕ್ಕೆ. ಮನೆಯಲ್ಲಿ ನೆಟ್ವರ್ಕ್ ಸಮಸ್ಯೆ ಆಯಿತು, ಆದರೆ ಯಾರು ಬೇಜಾರು ಮಾಡ್ಕೋಬೇಡಿ. ಯಾರೆಲ್ಲ ಇವಾಗ ಜಾಯ್ನ್ ಆದರೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ವೀಕ್ಷಿಸಿ. ಯಾವುದಾದ್ರೂ ಒಂದು ವಿಡಿಯೋ ನೋಡಿ ಫಸ್ಟು ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಡೆವಿಲ್ ಸೆಟ್ ಗೇಮರ್ ಅವರು ಬರ್ತೀನಿ ಅಕ್ಕ ಅಂತ ಹೇಳಿದರು. ನಂದು ಲೈವ್ ಪ್ರಾಬ್ಲಮ್ ಆಗಿದ್ದಕ್ಕೆ ಮತ್ತೆ ಬರ್ತೀನಿ ಅಂದು. ಪಾಪ ಅವ್ರಿಗೂ ಏನೋ ಹುಷಾರಿಲ್ಲ ಅಂದರೆ ಪಾಪ ಅವರು ಆದಷ್ಟು ಬೇಗ ಹುಷಾರಾಗಲಿ. ಎಸ್ ಆರ್ ನೋ ಅಂತ ಹಾಕಿದ್ರಾ? ಡಶರಿ ಅವರು ಮತ್ತು ಡೇವಿ ಅವ್ರದ್ದು ಬಂತು ರೆಸ್ಪಾನ್ಸ್ ಆಗಲೇ, ಮತ್ತು ಮಿಕ್ಕೋರು ಯಾರ್ದು ರೆಸ್ಪಾನ್ಸ್ ಇಲ್ಲ. ನಿಮ್ಮದು ರೆಸ್ಪಾನ್ಸ್ ಬರಲಿಲ್ಲ ಅಂದರೆ ನಾನು ಮುಂದಕ್ಕೆ ಹೇಗೆ ಹೋಗಲಿ, ಹೇಗೆ ಕ್ವಶನ್ ಕೇಳಲಿ, ಹೇಗೆ ಪರಿಸರ ಪ್ರಕೃತಿ ಬೇರೆ ಬೇರೆ ಥರದ ತೋರಿಸ್ಲಿ?
ಎಲ್ಲ ಸೈಲೆಂಟ್ ಆಗಿದ್ದೀರಾ ಅಥವಾ ನನಗೆ ನೆಟ್ವರ್ಕ್ ಸಮಸ್ಯೆನೋ ಗೊತ್ತಾಗ್ತಾ ಇಲ್ಲ. ಕ್ವಶನ್ ಕೇಳಿ ಅಂತಿದ್ದಾರೆ ದಶರಿ ಅವರು. ಕ್ವಶನ್ ಕೇಳಿ. ನಂದು ವಾಯ್ಸ್ ಬರ್ತಾ ಇದೆಯಾ, ನೆಟ್ವರ್ಕ್ ಸಮಸ್ಯೆ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಿದೆ. ಕ್ವಶನ್ ಕೇಳ್ತೀನಪ್ಪ, ನಿಮ್ಮ ಇಷ್ಟದಂತೆ ಕ್ವಶನ್ ಕೇಳ್ತೀನಿ. ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇವಾಗ ಅವೆಲ್ಲ ಬಿಟ್ಟು ಬಂದಿದ್ದೀನಿ. ಎಲೆ, ಹೂವು, ಕಾಯಿ, ಬಳ್ಳಿ ಬೇರೆ ಜಾಗಕ್ಕೆ ನೋಡಿ ಕಾಣಿಸ್ತಿದೆಯಾ? ಈ ಎಲೆ ಯಾವುದು, ಯಾವ ಗಿಡದ ಎಲೆ? ಒಣಗೋಗಿದೆ, ಆದರೂ ಕಣ್ಣು ಹಿಡಿಬೋದು ನೀವು. ಕಾಣ್ತೈತಾ? ಮ್ಯಾಂಗೋ ಲೀಫ್ ಅಂತವ್ರೆ ಡಶರಿ ಅವರು. ಡಶರಿ ಅವರು ಮ್ಯಾಂಗೋ ಲೀಫ್ ಅಂತವ್ರೆ. ಹಾಯ್ ಹೇಮಲತಾ ಅವರೇ, ಹಾಯ್ ಹಾಯ್, ಹಲೋ. ಇನ್ನು ಡಬಲ್ ಟ್ಯಾಪ್, ಇನ್ನು ಈಗ ತಾನೇ ಜಾಯ್ನ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡೋಣ, ಸಪೋರ್ಟ್ ಮಾಡಿ. ನಮಗೆ ಇವಾಗ ನೆಟ್ವರ್ಕ್ ಇಶ್ಯೂ ಇದೆ. ಹಾಯ್ ದೇವಿಯವರೇ, ಹಾಯ್.
ಕರೆಕ್ಟ್.
कैसे है आप? दीदी मेरे को हिंदी उतना नहीं आता, समझ सकती हूँ क्योंकि बात बात करने से मुश्किल है। मैं ठीक हूँ दीदी, आप कैसी हो? Double thumbs up, thank you दीदी, thanks for supporting. ಯಾರೆಲ್ಲ ಈಗ ತಾನೇ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
Thank you Didi, Hemalatha Didi, thank you. Network issue है मेरे को, नेटवर्क इशू है। आप मेरा वीडियो को देखो। इंग्लिश आते हैं दीदी तो आपको? मेरे को हिंदी नहीं आता है, इंग्लिश में बात कर सकती हूँ दीदी। Can you see my video and comment Didi? If you have also YouTube channel, we will also support you. Let support, double tap one, support live video, double tap, like, do like. ದೇವಿಯವರು mango leaf ಅಂತವ್ರೆ. Okay, ದೇವಿಯವರ answer correct ಆಗಿದೆ. ಇದು ಮ್ಯಾಂಗೋ ಎಲೆ ಒಣಗಿದೆ. ಹೌದೌದು. ಓಕೆ, thank you, super ಅಂತವ್ರೆ ಹೇಮಲತಾ ಅವರು. ಮುಂದಕ್ಕೆ ಹೋಗೋಣವೇ? ಮುಂದಿನ ಕ್ವಶನ್ ಕೇಳೋಣ. Thanks Didi, thanks for supporting. Yes ಅಂತವ್ರೆ. ಓಕೆ, ಇದು ಯಾವ ಗಿಡ ಕಾಣಿಸ್ತಿದ್ಯಾ? ಸಂಜೆ ಆಯ್ತಲ್ಲ, ಸ್ವಲ್ಪ ಗಿಡ ಕಾಣೋದು ಡೌಟು. ಸಣ್ಣದ ಎಲೆ ಐತೆ ಕೈಯಲ್ಲಿ, ಕಾಣ್ತಾ ಇದೆಯಾ ಕ್ಯಾಮ್ರಕ್ಕೆ ಗೊತ್ತಿಲ್ಲ ನೋಡಿ. ಸ್ವಲ್ಪ ಝೂಮ್ ಆಗಿ ಟ್ರೈ ಮಾಡ್ತೀನಿ. ಕಾಣ್ತಾ ಇದೆಯಾ ನೋಡಿ, ಕಾಣ್ತಾ ಇದೆಯಾ? ಇದು ಯಾವ ಎಲೆ? Thanks Didi. Hi hi, supporting for supporting. Thank you, thank you so much. ಇದು ಕಾಣಿಸ್ತಾ ಇದೆಯಾ ಎಲೆ? ತುಂಬ ಚಿಕ್ಕ ಎಲೆ. ಓಕೆ ಬಿಡಿ, ಮುಂದಕ್ಕೆ ಹೋಗೋಣ. ಇದು ಮುಟ್ಟಿದ್ರೆ ಮುನಿ ಅಂಥೇಳಿ ನೋಡ್ಬೋದು ನೀವಿಲ್ಲಿ. ಮುಟ್ಟಿದ್ರೆ ಮುನಿ ಗಿಡ ಒಣಗೋಗಿದೆ. ಬೇಸಿಗೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಒಣಗೋಗಿದೆ. ನೆಕ್ಸ್ಟ್ ಹೋಗೋಣ.
ಇದು ಯಾವ ಎಲೆ? ನೋಡಿ ಹೇಳಿ, ಇದು ಯಾವ ಎಲೆ, ಯಾವ ಮರ, ಬಳ್ಳಿ, ಹೂವು, ಕಾಯಿ? ಹಾಯ್ ಇನ್ಸ್ಪೈರಿಂಗ್ ವರ್ಡ್ ಅವರೇ, ಇದು ಯಾವ ಮರ, ಹೂವು, ಬಳ್ಳಿ, ಕಾಯಿ, ಸೊಪ್ಪು ಹೇಳ್ರಿ. ಲೈಕ್ ಡನ್, thanks. Support ಮಾಡಿ ತೀರಿ, ಆನ್ಸರ್ ಮಾಡಿ ನಂತರ ಹೋಗುವಂತ್ರಿ. ಇದು ಸಹ ಮೂರು ಬಾರಿ ಡಿಸ್ಕನೆಕ್ಟ್ ಆಗಿ ನಾಲ್ಕನೇ ಬಾರಿಗೆ ಓಡುತ್ತಿರುವ ಲೈವ್, ಆದರೆ ಸಕ್ಸಸ್ ಆಗ್ತಾ ಇಲ್ಲ, ಪದೇ ಪದೇ ಕೈ ಕೊಡ್ತಾ ಇದೆ. ಅದು ಮಾವಿನ ಎಲೆ, ಮಾವಿನ ಎಲೆ ಅಂತಿದ್ದಾರೆ. ಟ್ರೀ ಟ್ರೀ ಅಂತವ್ರೆ, ಟ್ರೀ ಅಂತವ್ರೆ. ಯಾವ ಟ್ರೀ? ದೇವಿಯವರೇ, ದಶರಿಯವರೇ, ಇದು ಯಾವ ಟ್ರೀ? ಮಾವಿನ ಎಲೆ ಅಂತವ್ರೆ. ಓಕೆ, ಮಾವಿನ ಎಲೆ ಅಂತ ಬಂತು. ಎರಡು ಆನ್ಸರ್. ನಾವು ಮೂರು ಜನ ಇದ್ದೀವಿ, ಮೂರು ಜನ ಲೈವಲ್ಲಿ ಇದ್ದಾರೆ. ಇದೇ ಮಾವಿನ. ಓಕೆ ಓಕೆ, thank you. ಇದು ಮಾವಿನ ಎಲೆನೇ ಕರೆಕ್ಟು. ಈಗ ಮಾವಿನಕಾಯಿ ಸೀಸನ್ ಬಂತು. ಎಲ್ಲ ಮಾವಿನಕಾಯಿ ಸೀಸನ್ನಾಗೆ ಬೇಸಿಗೆ ರಜೆದಾಗೆ ಎಂಜಾಯ್ ಮಾಡಿ. ಇಲ್ಲಿ ಸ್ವಲ್ಪ ಇರಿಬೆಗಳಿದ್ದಾವೆ, ನಾವು ಇಲ್ಲಿಂದ ನಿರ್ಗಮಿಸಬೇಕಾಗಿದೆ.
ಇದು ಯಾವ ಮರ ಹೇಳಿ? ಮರ, ಬಳ್ಳಿ, ಹೂವು, ಕಾಯಿ, ಹಣ್ಣು, ಯಾವ ಗಿಡ? ಕಾಣ್ತಾ ಇದೆಯಾ? ಕಾಣ್ತು ಕಾಣ್ತು ಕಾಣ್ತು, ಏನೋ ಕಾಣಿಸಿತು, ಹೇಳಿ ನೋಡೋಣ. ಇದು ಯಾವ ಮರ ಬಳ್ಳಿಯೋ ಗಿಡವೋ ಮರವೋ ಹೂವೋ ಬಳ್ಳಿಯೋ, ಹೇಳಿ ಬೇಗ ಉತ್ತರವ ಕಾಯುವೆವು ನಾವು. ಇದು ಯಾವ ಯಾರು ಇಲ್ವಾ? ಇದ್ದೀರಾ? ಗೊತ್ತಾಯ್ತಾ? ಕ್ಲಾರಿಟಿ ಇದೆಯಾ? ಅಲ್ಲಲ್ಲೇ ಕಳ್ಳರ ಥರ ಕಾಣ್ತಾ ಇದೆ, ನೋಡ್ಕೋಬೋದು ಸ್ವಲ್ಪ ಗಮನಿಸಿದ್ರೆ. ಯಾರು ಇಲ್ವಾ? ಯಾರ್ಯಾರು ಇಲ್ವಾ? ಮುಂದಕ್ಕೆ ಹೋಗೋದೇ? ಇನ್ನೊಂದು ಸ್ವಲ್ಪ ಹೊತ್ತಿರೋಣ, ಇನ್ನೊಂದು ಹತ್ತು ನಿಮಿಷ, ಯಾಕಂದರೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಸುಮ್ಮನೆ ಬೋರ್ ಆಗುತ್ತೆ ಸೆಷನು. ಇದು ಮುಳಗಾಯಿ ಗಿಡ, ಮುಳಗಾಯಿ ಗಿಡ ನೋಡ್ಕೊಳ್ಳಿ, ಮುಳಗಾಯಿ ಹಣ್ಣು ಬಿಟ್ಟಿದೆ. ಈ ಮುಳಗಾಯಿ ಗಿಡ ಮುಳಗಾಯಿ ಹಣ್ಣಾಗ್ತಾ ಇದೆ ಮಾಗಿ. ಇದನ್ನ ವಾಂಗಿ ಬಾತ್ಗೆ ಉಪಯೋಗ ಮಾಡ್ತಾರೆ. ಓಕೆ, ಮತ್ತೆ ನಾವು ನಾಳೆ ಸಿಗೋಣ, ಇಲ್ಲ ರಾತ್ರಿ ಲೈವಿಗೆ ಬರೋಣ. ಯಾಕೋ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಓಕೆ then, ಮತ್ತೆ ಸಿಗೋಣ ನೈಟ್. ಅಲ್ಲಿವರೆಗೂ ಒಳ್ಳೆಯದಾಗಲಿ, ಒಳ್ಳೇದು ಮಾಡಲಿ. Bye bye, take care.